ಬಂಟ ಸಮಾಜದ ಧೀಮಂತ ನಾಯಕ, ಬಡವರ ಬಂಧು, ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಸಾರಥಿ ಐಕಳ ಹರೀಶ್ ಶೆಟ್ಟಿ ಅವರು ಕ್ರಿಯಾಶೀಲ ವ್ಯಕ್ತಿತ್ವದ ಶ್ರೇಷ್ಠ ಸಂಘಟಕರು. ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಪ್ರಶಂಸನೀಯ. ಗ್ರಾಮೀಣ ಪ್ರದೇಶಗಳಲ್ಲಿ ಬಂಟ ಸಮಾಜದ ಅಭಿವೃದ್ಧಿಯ ಜೊತೆಗೆ ತೀರಾ ಬಡತನದ ರೇಖೆಯಲ್ಲಿರುವ ಸಮಾಜದ ಬಂಧುಗಳನ್ನ ಕೈ ಹಿಡಿದು ಮೇಲಕ್ಕೆತ್ತುವ ಕಾರ್ಯ ಈ ನಾಯಕನದ್ದು.
ಹೌದು, ಇವರನ್ನ ವರ್ಣಿಸಲು ಪದಪುಂಜಗಳೇ ಸಿಗದು. ಅಷ್ಟರ ಮಟ್ಟಿಗೆ ಸಾಮಾಜಿಕ ಕಾರ್ಯವನ್ನ ಮಾಡುತ್ತಾ ಬಂದಿದ್ದಾರೆ. ಎಷ್ಟು ಎಂದರೆ ಲೆಕ್ಕ ಸಿಗದು. ಸಂಘಟನೆಯನ್ನ ನಡೆಸುವುದು ಎಂದ್ರೆ ಅದು ಖಂಡಿತ ಸುಲಭವಂತೂ ಅಲ್ಲ. ತಾಳ್ಮೆ, ಎಲ್ಲರನ್ನ ಸಮದೂಗಿಸಿಕೊಂಡು ಮುನ್ನಡೆಯುವ ಚಾಕಚಕ್ಯತೆ, ಇದರ ಜೊತೆ ಶ್ರೀಮಂತಿಕೆಯ ಮನಸ್ಸು ಇದ್ರೆ ಎಲ್ಲವೂ ಸಾಧ್ಯ ಎಂಬುದಕ್ಕೆ ಐಕಳ ಹರೀಶ್ ಶೆಟ್ಟಿಯವರು ಉತ್ತಮ ನಿದರ್ಶನ. ಇದೀಗ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಸಮಾಜ ಕಲ್ಯಾಣ ಯೋಜನೆಯಡಿ ಬಂಟ್ವಾಳದ ಕಳ್ಳಿಗೆ ಗ್ರಾಮದ ನಿವಾಸಿ ಶ್ರೀಮತಿ ವನಿತಾ ಸಾಮಾನಿಯವರು ತನ್ನ 3 ಹೆಣ್ಣು ಮಕ್ಕಳ ಜೊತೆ ವಾಸವಿದ್ದ ಮನೆಯು ವಿಪರೀತ ಮಳೆಯಿಂದಾಗಿ ಕುಸಿದು ಬಿದ್ದಿದ್ದು, ಅವರು ಆರ್ಥಿಕವಾಗಿ ಬಹಳ ಕಷ್ಟದಲ್ಲಿರುವುದನ್ನ ಮನಗಂಡು ಅವರಿಗೆ ಮನೆ ನಿರ್ಮಾಣಕ್ಕೆ ಮಂಜೂರು ಮಾಡಿದ ಸಹಾಯಧನದ ಚೆಕ್ ಅನ್ನ ಫಲಾನುಭವಿಗೆ ಒಕ್ಕೂಟದ ಕಚೇರಿಯಲ್ಲಿ ಹಸ್ತಾಂತರಿಸಿದ್ರು. ಅಂತೆಯೇ ಮಂಗಳೂರಿನ ಕಾವೂರು ನಿವಾಸಿ ಪುರುಷೋತ್ತಮ್ ಶೆಟ್ಟಿಯವರು ಕ್ಯಾನ್ಸರ್ ಎಂಬ ಮಾರಕ ಕಾಯಿಲೆಯಿಂದ ಬಳಲುತ್ತಿದ್ದು, ಮಂಜೂರು ಮಾಡಿದ ಸಹಾಯಧನದ ಚೆಕ್ ಅನ್ನ ಫಲಾನುಭವಿಯ ಅಳಿಯ ಹರೀಶ್ ಶೆಟ್ಟಿ ಅವರಿಗೆ ನೀಡುವ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ. ಇದರ ಜೊತೆಗೆ ಕಾಸರಗೋಡಿನ ಆದೂರು ನಿವಾಸಿ ಕುಮಾರಿ ಪ್ರತೀಕಾ ರೈಯವರ ವಿವಾಹಕ್ಕಾಗಿ ಮಂಜೂರು ಮಾಡಿದ ಸಹಾಯಧನದ ಚೆಕ್ ಅನ್ನ ಫಲಾನುಭವಿಗೆ ಒಕ್ಕೂಟದ ಕಚೇರಿಯಲ್ಲಿ ಹಸ್ತಾಂತರಿಸಲಾಯಿತು.